ಶ್ರೀ ಸವಿತ ಮಹರ್ಷಿ ಜಯಂತ್ಯೋತ್ಸವ ಹಾಗೂ ಶ್ರೀ ತ್ಯಾಗರಾಜರ ಮತ್ತು ಶ್ರೀ ಪುರಂದರ ದಾಸರ ಆರಾಧನಾ ಮಹೋತ್ಸವ. ಈಗಾಗಲೇ ನಮ್ಮ ಸಂಪಾದನವರು ಹೇಳ್ತಾ ಇದ್ರು, ವೀರಪ್ಪ ಮೊಯ್ಲಿಯರಾಗಿರ್ಬೋದು, ಕರುಣಾನಿಧಿ ಆಗಿರ್ಬೋದು, ಯಾರಾದರೂ ಸಾಮಾಜಿಕ ನ್ಯಾಯ ಮತ್ತೆ ಒಂದು ಸಮಾನತೆ ಕಾಪಾಡುತ್ತ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಆ ಕಾಲಕ್ಕೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಾಗಿದ್ದರು. ಆ ಕಾಲಕ್ಕೆ ನೀವು ಅತಿ ಸೂಕ್ಷ್ಮ ಜನ, ಅತಿ ಸೂಕ್ಷ್ಮ ಜನನ ಜನಾಂಗನ ಇವತ್ತು ಏನು ಲಕ್ಷಾಂತರ ಇಲ್ಲ, ಕೋಟ್ಯಾಂತರ ಇಲ್ಲ, ಏನೇ ಇಲ್ಲ. ಆದ್ರೆ ಆಗ ಅತಿ ಸೂಕ್ಷ್ಮ ಜನಾಂಗದಲ್ಲಿರುವಂಥ ವೀರಪ್ಪ ಮೊಯ್ಲಿಯರನ್ನ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಾಡಿದ್ರು ನಮ್ಮ ಕಾಂಗ್ರೆಸ್ ಸರ್ಕಾರ. ಅದೇ ರೀತಿ ಭಾರತ ಸರ್ಕಾರದ ಅತ್ಯುನ್ನತ ಹುದ್ದೆಗಳನ್ನ ಸಹ ಕೊಟ್ಟಿದ್ರು. ಕಾನೂನು ಮಂತ್ರಿಗಳಾಗಿದ್ರು, ಮತ್ತೆ ಸಂಸದೀಯ ಸಚಿವರು ಆಗಿದ್ರು, ಪೆಟ್ರೋಲಿಯಂ ಮಂತ್ರಿನೂ ಸಹ ಆಗಿದ್ರು. ಅವರ ಸ್ಥಾನ ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಪ್ರಧಾನಮಂತ್ರಿಗಳು ಬಿಟ್ಟರೆ ಮೂರನೇ ನಾಲ್ಕನೇ ಸ್ಥಾನ ಇತ್ತು ಅವರ ಸ್ಥಾನ. ಯಾವುದು ನಮ್ಮ ವೀರಪ್ಪ ಮೊಯ್ಲಿ ಅವರು. ಅದು ಕೊಟ್ಟಿರುವಂತಹ ಸ್ಥಾನ ಯಾರು? ಕಾಂಗ್ರೆಸ್ ಪಕ್ಷ. ಅದೇ ರೀತಿ ತಾವೆಲ್ಲ ಬಂಧುಗಳೇ, ಏನ್ ಈ ಸಮಾಜದ ಏನ್ ತಾವೆಲ್ಲ ಬಂಧುಗಳಿದ್ದೀರಲ್ಲ, ಇವತ್ತು ತಾವು ನಿಮ್ಮ ಸಹಕಾರ ಒಂದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿರ್ಬೋದು, ನಮ್ಮ ಜನಪ್ರಿಯ ಶಾಸಕರಿಗಿರ್ಬೋದು, ನೀವು ಶಕ್ತಿಯಾಗಿ ನಿಲ್ಲಬೇಕು. ಈಗಾಗಲೇ ಸುಮಾರು ಒಂದು ಮೂರು ತಿಂಗಳ ಹಿಂದ್ಗಡೆ ಇದೇ ಸಮಾಜದ ಒಂದು ಸಮುದಾಯ ಭವನ ಉದ್ಘಾಟನೆ ಆಯಿತು. ಅದಕ್ಕೂ ನಮ್ಮ ಶಾಸಕರ ಸಹಕಾರ ಇದ್ದೇ ಇರುತ್ತೆ. ಪ್ರತಿದಿನ ತಮ್ಗೆ ಗೊತ್ತೇ ಇದೆಯಲ್ಲ, ನಮ್ಮ ಶಾಸಕರು ಹೋದ್ರೆ ಏನು ಇಲ್ಲ ಅಂತ ವಾಪಸ್ ಕಳಿಸಲ್ಲ. ಪ್ರತಿಯೊಂದು ಇವತ್ತು ಮಡಿವಾಳ ಜನಾಂಗ ಇರ್ಬೋದು, ಯಾವುದೇ ಅತಿ ಸೂಕ್ಷ್ಮ ಒಂದು ಉದಾಹರಣೆ ಕೊಡ್ತೀನಿ. ಈಗಾಗಲೇ ನಾವು ಒಂದು ಹದಿನೈದು ದಿವಸ ಒಂದು ತಿಂಗಳ ಹಿಂದ್ಗಡೆ ದೈವ ದಿನ ಆದ್ರು ನಮ್ಮ ಯಲ್ಲಪ್ಪ ಅವರು, ಎಸ್ ಆರ್ ಯಲ್ಲಪ್ಪ ಅಂತ ಟೇಕಲ್ ಭಾಗ ಕೆಜೆಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಮಾಡಿದ್ರು ಜನರಲ್ ಅಲ್ಲಿ. ಒಬ್ಬ ಅತಿ ಅತಿ ಸೂಕ್ಷ್ಮವಾದಂತ ಜನಾಂಗ ಅದು ಮಡಿವಾಳ ಜನಾಂಗ. ಆ ಒಂದು ಜನಾಂಗನ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮಾಡಿರುವಂತ ಒಂದು ಸಿರಿ ಮತ್ತು ಹಿರಿಮೆ ನಮ್ಮ ಶಾಸಕರಿಗೆ ಸಲ್ಲುತ್ತದೆ. ಹಾಗಾಗಿ ತಾವು ಅಷ್ಟೇ ರಾಜಕೀಯವಾಗಿ ಮುಖ್ಯವಾಹಿನಿಗೆ ಬರಬೇಕು. ನಾನು ಸುಮಾರು ವರ್ಷಗಳಿಂದ ನಮ್ಮ ನರಸಿಂಹಣ್ಣವರಿಗೆ ಇಲ್ಲ ಅನ್ಸುತ್ತೆ. ಬಿಜೆಪಿ ಅಂದ್ರೆ ನರಸಿಂಹಣ್ಣ, ಶೌಕತ್ ಭಾಯಿಗೆ ಆ ಕಾಲಘಟ್ಟದವರು ನರಸಿಂಹಣ್ಣ ಇದುವರೆಗೂ ಗ್ರಾಮ ಪಂಚಾಯತ್ ಸದಸ್ಯರಾಗಿಲ್ಲ ಬಿಜೆಪಿಯಲ್ಲಿ. ಏನು ತಾವು ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಸಾಮಾಜಿಕ ನ್ಯಾಯನ ಕಾಪಾಡ್ಕೊಂಡು ಹೋಗ್ತೀವಿ. ಇವತ್ತು ಏನೇ ಇರಬಹುದು, ಇವತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷನ ಕೊಟ್ಟಿರುವಂಥದ್ದು. ಒಬ್ಬ ಸಣ್ಣ ಒಂದು ಜನಾಂಗಕ್ಕೂ ಸಹ ನಮ್ಮ ಶಾಸಕರು ನ್ಯಾಯ ಕೊಡುವಂತ ಕೆಲಸ ಮಾಡ್ತಾರೆ. ಮತ್ತೆ ಇನ್ನು ಅಭಿವೃದ್ಧಿಗೆ ಬಂದಾಗ ತಾವು ನೋಡ್ತಾನೆ ಇದ್ದೀರಾ, ಇವತ್ತು ಇತಿಹಾಸ ಮಾಸ್ತಿ ಬಸ್ ನಿಲ್ದಾಣ ಎಲ್ಲೂ ಇಲ್ಲ, ಮಾಲೂರಲ್ಲೇ ಇಲ್ಲ ಅಂತ ಬಸ್ ನಿಲ್ದಾಣ. ಮಾಲೂರಲ್ಲಿ ಇನ್ನೂ ಚೆನ್ನಾಗಾಗುತ್ತೆ, ಈಗ ಸದ್ಯಕ್ಕಿಲ್ಲ. ಈ ಮಾಸ್ತಿ ಅನ್ನೋ ಒಬ್ಬ ಹೋಬಳಿ ಹೆಡ್ ಕ್ವಾರ್ಟರ್ ಅಲ್ಲಿ ಅಂತ ಒಂದು ಸುಸಜ್ಜಿತವಾದಂತಹ ಒಂದು ಹೈಟೆಕ್ ಬಸ್ ನಿಲ್ದಾಣ ಆಗಿದೆ. ಅದಕ್ಕೆ ಕಾರಣಕರ್ತರು ನಮ್ಮ ಜನಪ್ರಿಯ ಶಾಸಕರು. ಅದೇ ರೀತಿ ಮಕ್ಕಳಿಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ವಸತಿ ನಿಲಯ, ಈ ಮಾಸ್ತಿಗೆ ಏನಾದ್ರೂ ಮಾಡ್ಬೇಕಂತ ಅವ್ರದ್ದು ಗುರಿ ಇದೆ. ಅದಕ್ಕೆ ಕಾರಣ ಏನ್ ಗೊತ್ತಾ? ಎರಡು ಬಾರಿಯೂ ಸಹ ನಮ್ಮ ಶಾಸಕರ ಆಯ್ಕೆಯಾದಾಗ ಈ ಮಾಸ್ತಿ ಅನ್ನೋ ಊರು, ಈ ಮಾಸ್ತಿ ಅನ್ನೋ ಹೋಬಳಿ ಎಲ್ಲರೂ ಓಟ್ ಹಾಕಿದ್ದಾರೆ, ಎಲ್ಲ ಕಡೆ ಓಟ್ ಹಾಕಿದ್ದಾರೆ. ಆದರೆ ಡಿಸೈಡಿಂಗ್ ಅಂದ್ರೆ ಡಿಸೈಡಿಂಗ್ ಫ್ಯಾಕ್ಟರ್ ಗೆಲ್ಲುವಂತ ಒಂದು ಮುಖ್ಯ ಕಾರಣ ಈ ಮಾಸ್ತಿ ಹೋಬಳಿ ಆಗಿದೆ, ಮಾಸ್ತಿ ಆಗಿದೆ. ಹಾಗಾಗಿ ಸುಮಾರು ಒಂದು ಇಪ್ಪತ್ತೆಂಟು ಕೋಟಿ ರೂಪಾಯಿ ವಸತಿ ನಿಲಯನೂ ಆಗ್ತಿದೆ. ಈಗಾಗಲೇ ಮತ್ತೊಂದು ಏನು ಸುಸಜ್ಜಿತವಾದಂತಹ ಒಂದು ಹಾಸ್ಪಿಟಲ್ಗೆ ಆಲ್ರೆಡಿ ಜಾಗ ನೋಡ್ತಿದ್ದಾರೆ, ಜಾಗ ನೋಡಿದರೆ ಹಾಸ್ಪಿಟಲ್ ಸಹ ಆಗುತ್ತೆ. ಇನ್ನ ನಮ್ಮ ಶಾಸಕರೇ ಹೇಳ್ತಾರೆ ಅಭಿವೃದ್ಧಿ ಬಗ್ಗೆ, ಮತ್ತೆ ರಸ್ತೆಗಳಿರ್ಬೋದು, ಪ್ರತಿಯೊಂದು ಮಾಡ್ತಾ ಹೋಗ್ತಾ ಇದ್ದಾರೆ. ಈಗ ಹೈಮಾಸ್ಕ್ ಇರ್ಬೋದು, ಮತ್ತೆ ಆರ್ ಒ ಪ್ಲಾಂಟ್ಸ್ ಇರ್ಬೋದು ಕುಡಿಯೋ ನೀರಿಗೆ. ಹಾಗಾಗಿ ನೀವು, ನಾನು ಹೇಳ್ತಿರೋದೇನಂದ್ರೆ, ಯಾರು ಕೆಲಸ ಮಾಡ್ತಾರೆ, ಯಾವ ಪಕ್ಷ ಸಾಮಾಜಿಕ ನ್ಯಾಯದ ಪರ ಇದೆ, ಬಡವರ ಪರ ಇದೆ, ನೀವು ಅದ್ರ ಜೊತೆ ಇರಿ. ನಾವೆಲ್ಲ ಹಿಂದೂಗಳೇ. ಕೆಲವ್ರು ಹೇಳ್ತಾರೆ ಮುಸ್ಲಿಮ್ಸ್ಗೆ ಸಪೋರ್ಟು ಏನೋ ಕಾಂಗ್ರೆಸ್ ಪಕ್ಷ ಅಂತ. ಮನುಷ್ಯರಲ್ವಾ ಅವರು? ನಮ್ ಜೊತೆ ಬೆಳೆದಿಲ್ವಾ? ನಿನ್ನ ವೃತ್ತಿಯಲ್ಲಿ ಇಂಥವ್ರು ಬರಬಾರ್ದು ಅಂತ ಹೇಳಿದ್ರು ಬೋರ್ಡ್ ಹಾಕೋಣಕ್ಕಾಗುತ್ತಾ? ನನ್ನ ವೃತ್ತಿಯಲ್ಲಿ ಬೋರ್ಡ್ ಹಾಕೋಣಕ್ಕಾಗುತ್ತಾ? ಅವರಿಂದ ಊಟ, ನಮ್ಮಿಂದ ಊಟ, ಯಾಕೆ? ನಮ್ಮ ವೃತ್ತಿಗೆ. ಹಾಗಾಗಿ ನಾವು ಆ ರೀತಿ ಎಣಿಸಬಾರ್ದು. ಯಾರೋ ಎಣಿಸ್ತಾರೆ, ಯಾವುದೋ ಪಕ್ಷದವ್ರು ಎಣಿಸ್ತಾರೆ, ನಾವು ಆ ರೀತಿ ಎಣಿಸಂಗಿಲ್ಲ. ಇವತ್ತು ಅವ್ರು ಯಾರಾದ್ರೂ ಬಂದ್ರೆ ತಮ್ಮ ವೃತ್ತಿನ ಬಿಟ್ಬಿಡ್ತೀರಾ, ಬೇಡ ಅಂತ ಹೇಳ್ತೀರಾ, ಬರ್ಬೇಡ್ರಪ್ಪ ಅಂತ ಹೇಳಕ್ಕಾಗುತ್ತಾ? ಅದು ವೃತ್ತಿ ಧರ್ಮ ಅಲ್ಲ. ಹಾಗಾಗಿ ಸಾಮಾಜಿಕ ನ್ಯಾಯ ಅದ್ರ ಪರ ಇರಬೇಕು. ನಾವೆಲ್ಲ ಒಗ್ಗಟ್ಟಾಗಿರೋಣ, ನಮ್ಮ ಜನಪ್ರಿಯ ಶಾಸಕರಿಗೆ ಕೈ ಬಲಸ ಬಲಪಡಿಸೋಣ. ಮತ್ತೆ ತಾವೇನು ಹೇಳ್ತಾ ಇದ್ದೀರಾ, ಈಗ ಸಂಪತ್ತಣ್ಣ ಹೇಳಿದ್ರು, ನಾವು ಚಿಕ್ಕ ವಯಸ್ಸಲ್ಲಿ ಕೇಳ್ತಾ ಇದ್ವಿ ಸಂಪತ್ತಣ್ಣ ಸಂಪತ್ತಣ್ಣ ಅಂತ. ಇವತ್ತೇ ನಾನು ನೋಡ್ತಿರೋದು ತಮ್ಗೇನು ಅದನ್ನೇ ಹೇಳ್ತೀನಿ. ಹಾಗಾಗಿ ತಮ್ಮ ಇದನ್ನ ಬೇಡಿಕೆ ಇಟ್ಟಿದ್ದೀರಾ, ಆ ಸರ್ಕಾರ ನಮ್ಮ ಶಾಸಕರಿದ್ದಾರೆ, ಶಾಸಕರಿಗೆ ಯಾರು ಇಲ್ಲ ಅಂತ ಹೇಳಿಲ್ಲ.
ಪ್ರೋಗ್ರಾಮ್ ಆಗಿದೆ, ಕೊಡ್ತೀನಿ, ಒಂದೇ ಒಂದು ನಿಮಿಷ.
ಹಾಗಾಗಿ ನಮ್ಮ ಶಾಸಕರು ಅದ್ರ ಬಗ್ಗೆ ಅವರೇ ಹೇಳ್ತಾರೆ. ಯಾಕಂದ್ರೆ ತಮಗೆ ಶಕ್ತಿ ಇದೆ ಅಂತ ಹೇಳ್ತಾರೆ.
ಇಲ್ಲ, ಅವ್ನ ನಂಬರ್ ಇಲ್ಲ, ಈಸ್ಕೊಡ್ಬೇಕು.
ನಾನು ಚಿಕ್ಕ ವಯಸ್ಸಿಂದ ಕೇಳ್ಪಡ್ತಾ ಇದ್ದೆ, ತಮಗೆ ಹತ್ತು ಎಕರೆ ಕೊಡೋದು ಯಾವ ಲೆಕ್ಕ ಇಲ್ಲ.
ಎಮ್ ಎಲ್ ಎ ಬಂದ್ಬಿಟ್ಟವ್ರೆ. ಇಮ್ರಾನ್ದಾ ಕೊಡ್ತೀನಿ ನೋಡು, ತಗೋ ಹಾಕೋ.
ಹಾಗಾಗಿ ತಮ್ಮ ಒಂದು ಈ ಸವಿತಾ ಸಮಾಜಕ್ಕೆ ಒಂದು ಸಮುದಾಯಕ್ಕೆ ಸಮುದಾಯ ಭವನಕ್ಕೆ ಜಾಗ ಬೇಕು ಅಂತ.